ಹೆಣ್ಮಕ್ಳು ಫ್ರೀಯಾಗಿ ಬಸ್ನಲ್ಲಿ ತಿರುಗಾಡ್ತಾ ಇದ್ದೀರಲ್ಲ, ಕೈ ಎತ್ತಿ ನೋಡೋಣ. ನಿಮ್ಗೆಲ್ಲ 200 ಯೂನಿಟ್ ವರೆಗೆ ಕೂತ್ಕೋತಮ್ಮ, ಏ ಕೂತ್ಕಳೆ, 200 ಯೂನಿಟ್ ವರೆಗೆ ಫ್ರೀಯಾಗಿ ಕರೆಂಟ್ ಸಿಗ್ತಾ ಇದೆ ಇಲ್ಲ? ಹಳ್ಳಿಗಾಡಿನಲ್ಲಿ 200 ಯೂನಿಟ್ಗಿಂತ ಕರೆಂಟು ಉಪಯೋಗಿಸೋರು ಬಹಳ ಕಡಿಮೆ, ಬಹಳ ಕಡಿಮೆ. 200 ಯೂನಿಟ್ಗಿಂತ ಫ್ರೀ ಕರೆಂಟ್, ಯಾರು ಬಿಲ್ ಕೊಡ್ಬೇಕಾಗಿಲ್ಲ. ಆ ದುಡ್ಡೆಲ್ಲ ಉಳಿತಾಯ ಆಯ್ತಾ ಇಲ್ಲ? ಬಸ್ನಲ್ಲಿ ತಿರುಗಾಡ್ತಾ ಇದ್ದಾರಲ್ಲ ಹೆಣ್ಮಕ್ಳು ಫ್ರೀಯಾಗಿ, ಆ ದುಡ್ಡೆಲ್ಲ ಉಳಿತಾಯ ಆಗ್ತಾ ಇದೆ ಇಲ್ಲ? ಪ್ರತಿ ದಿನ 50ರಿಂದ 60 ಲಕ್ಷ ಮಹಿಳೆಯರು ಫ್ರೀಯಾಗಿ ತಿರುಗಾಡ್ತಾ ಇದ್ದಾರೆ. ಏನಮ್ಮ, 50ರಿಂದ 60 ಲಕ್ಷ ಫ್ರೀಯಾಗಿ ಆ ದುಡ್ಡೆಲ್ಲ ಉಳಿತಾಯ ಆಗ್ತದ ಇಲ್ಲ? ಈಗ ನೀನು ಮೀಟಿಂಗ್ ಬರ್ಬೇಕಾದ್ರೆ ಫ್ರೀಯಾಗಿ ಬರ್ಬೋದು ಬಸ್ನಲ್ಲಿ, ಅಥವಾ ಧರ್ಮಸ್ಥಳಕ್ಕೆ ಹೋಗ್ಬೇಕಾದ್ರೆ ಫ್ರೀಯಾಗಿ ಹೋಗ್ಬೋದು, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ಬಂದ್ರೆ ಫ್ರೀಯಾಗಿ ಹೋಗ್ಬೋದು, ಎಲ್ಲ ದೇವಸ್ಥಾನಗಳಿಗೆ ಹೋಗ್ಬೇಕಾದ್ರೂ ಕೂಡ ಫ್ರೀಯಾಗಿ ಹೋಗ್ಬೋದು. ಈಗ ಆ ದುಡ್ಡು ಖರ್ಚು ಮಾಡ್ತಿದ್ದಂತ, ಬಸ್ ಚಾರ್ಜ್ ಮಾಡ್ತಿದ್ದಂತ ದುಡ್ಡೆಲ್ಲ ಈಗ ಹೆಣ್ಮಕ್ಳಿಗೆ ಉಳಿತಾಯ ಆಗ್ತಾ ಇದೆ, ಅವ್ರ ಗಂಡದಿರಿಗೆ ಉಳಿತಾಯ ಆಗ್ತಾ ಇದೆ. ನೀನು ಬಸ್ ಚಾರ್ಜ್ ತಗೋಬೇಕಾದ್ರೆ ಮನೇಲಿ ಕೇಳ್ಬೇಕು, ನಿನ್ಗೇನೋ ಗೊತ್ತಿಲ್ಲ ನನಗೆ. ಬಹಳ ಜನ ಹೆಣ್ಮಕ್ಳು ಅವ್ರು ಯಾವ್ದಾದ್ರು ಊರಿಗೆ ಹೋಗ್ಬೇಕಾದ್ರೆ ಅವ್ರ ಗಂಡದಿರ ಹತ್ರ ದುಡ್ಡು ಇಸ್ಕೋಬೇಕಾಗಿತ್ತು. ಫ್ರೀಯಾಗಿ ಹೋಗ್ರಮ್ಮ, ದುಡ್ಡೇ ಕೊಡ್ಬೇಡಿ ನೀವು ಬಸ್ಸಿಗೆ. ಆ ದುಡ್ಡೆಲ್ಲ KSRTC bus, KSRTC ಡಿಪಾರ್ಟ್ಮೆಂಟ್ಗೆ ಸರ್ಕಾರ ತಂದು ಕೊಡ್ತಾ ಇದೆ. ಆ ಹೆಣ್ಮಕ್ಳು ಕೊಡ್ಬೇಕಾಗಿರ್ತಕ್ಕಂಥ ಎಲ್ಲ ದುಡ್ಡುಗಳು ಕೂಡ ಸರ್ಕಾರ ತಂದು ಕೊಡ್ತಾ ಇದೆ. ಆಮೇಲೆ ಗೃಹ ಲಕ್ಷ್ಮಿ ಕರ್ನಾಟಕದಲ್ಲಿರ್ತಕ್ಕಂಥ 1 ಕೋಟಿ 17 ಲಕ್ಷ, ಎಷ್ಟು? 1 ಕೋಟಿ 17 ಲಕ್ಷ. ಒಂದು ಕುಟುಂಬದಲ್ಲಿ ಯಜಮಾನಿ ಯಾರಿರ್ತಾರೆ, ಆ ಯಜಮಾನಿಗೆ 2,000 ರೂಪಾಯಿ ತಿಂಗಳಿಗೆ. ಅದು ಉಳಿತಾಯ ಅಲ್ವಾ? ಬಡವರಿಗೆ ಬೇರೆ ಖರ್ಚುಗಳಿಗೆ ಖರ್ಚು ಮಾಡ್ಲಿಕ್ಕೆ ಹಣ ಸಿಗ್ತದ ಇಲ್ಲ? 2,000 ರೂಪಾಯಿ. ಏಯ್ ಪೊಲೀಸ್, 2,000 ರೂಪಾಯಿ, ಸುಮಾರು 1,20,00,000 ಕುಟುಂಬಗಳು, ಜನರಲ್ಲ, ಇಂಡಿವಿಜುವಲ್ ಅಲ್ಲ, ಕುಟುಂಬಗಳು, 1,20,00,000 ಕುಟುಂಬಗಳಿಗೆ ಈ ಪರಿಹಾರ ಸಿಗ್ತಾ ಇದೆ. ಗೃಹಜ್ಯೋತಿ, ಗೃಹಲಕ್ಷ್ಮಿ.